ಜೈ ಹಿಂದ್ ಕರುನಾಡು. ಆರ್ ಸಿ ಬಿ ಈ ಹೆಸರು ಕೇಳಿದರೆ ಸಾಕು, ಆ ಟೀಮ್ ಫ್ಯಾನ್ಸ್ಗೆ ದೇಹದಲ್ಲಿ ಏನೋ ಒಂದು ತಿಳಿಯದ ರೋಮಾಂಚನ. ಆರ್ ಸಿ ಬಿ ಕೇವಲ ಒಂದು ಟೀಮ್ ಆಗಿ ಉಳಿದಿಲ್ಲ, ಅದು ಒಂದು ಪ್ಯೂರ್ ಎಮೋಷನ್. ಆ ಎಮೋಷನ್ ಹೆಸರೇ ಕಿಂಗ್ ವಿರಾಟ್ ಕೊಹ್ಲಿ. ಆರ್ ಸಿ ಬಿ ಎಂದರೇನೆ ವಿರಾಟ್, ವಿರಾಟ್ ಎಂದರೇನೆ ಆರ್ ಸಿ ಬಿ. ಕ್ರಿಕೆಟ್ನಲ್ಲಿ ಯಾವ ಟೀಮ್ಗೂ ಇಲ್ಲದ craze and fan following R C ಬಿಗೆ ಇದೆ. ಫ್ಯಾನ್ಸ್ ಹೇಳುವ ಆ ಸ್ಲೋಗನ್ "ಈ ಸಲ ಕಪ್ ನಮ್ದೇ" ಎನ್ನುವುದು ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿ ಬೀಡು ಬಿಟ್ಟಿರುವ ಒಂದು ಪ್ರತಿಜ್ಞೆ. ಈ ಟೀಮ್ ಮ್ಯಾಚ್ ಗೆದ್ರು ಸೋತ್ರು ಫ್ಯಾನ್ಸ್ ಕೊಡುವ ಸಪೋರ್ಟ್ ಮಾತ್ರ really incredible. R C B match ಎಂದರೆ ಸಾಕು, ಇಡೀ ಸ್ಟೇಡಿಯಂ ರೆಡ್ ಸಿ ಆಗಿ ಬದಲಾಗುತ್ತೆ. ಈ ಟೀಮ್ಗೆ ದೊಡ್ಡ fan following, star players, brand value ಎಲ್ಲ ಇದಾವೆ. ಆದರೆ ಇಲ್ಲದಿರುವುದು ಒಂದೇ, ಅದೇ ಟೈಟಲ್. ಈ ಒಂದು ಟ್ರೋಫಿಗೋಸ್ಕರ ಕಳೆದ ಹದಿನೇಳು ಸೀಸನ್ನಿಂದ R C B fans eagerly wait ಮಾಡ್ತಾನೆ ಇದ್ದಾರೆ. ಲಾಸ್ಟ್ ಸೀಸನ್ I P L ಅಲ್ಲಿ ಈ ಟೀಮ್ ಕೊಟ್ಟ ಪರ್ಫಾರ್ಮೆನ್ಸ್ ರಿಯಲಿ ಹಿಸ್ಟಾರಿಕಲ್ ಅಂತ ಹೇಳಬಹುದು. ಏಕೆಂದರೆ ಮೊದಲ ಏಳು ಮ್ಯಾಚ್ ಅಲ್ಲಿ ಒಂದೇ ಮ್ಯಾಚ್ ಮಾತ್ರ ಗೆದ್ದಿದ್ದರು. ನಂತರ ಇವರು ಮಾಡಿದ ಕಮ್ಬ್ಯಾಕ್ ಟ್ರೂಲಿ ಎ ಇನ್ಸ್ಪಿರೇಷನಲ್. ಏಕೆಂದರೆ ನಂತರದ ಏಳಕ್ಕೆ ಏಳು ಮ್ಯಾಚ್ ಗೆದ್ದು ಪ್ಲೇ ಆಫ್ಸ್ಗೆ ಎಂಟ್ರಿ ಆಗ್ತಾರೆ. ಆದರೆ ಕಳೆದ ಎಲ್ಲ ಸೀಸನ್ ಅಂತೆ ಈ ಸೀಸನ್ ಅಲ್ಲೂ ಕೂಡ ಪ್ಲೇ ಆಫ್ಸ್ ಅಲ್ಲಿ ಸೋಲ್ತಾರೆ. It's okay, past is past, let's focus on present. ಈ ಸೀಸನ್ ಅಲ್ಲಿ ಆರ್ ಸಿ ಬಿ ಟೀಮ್ ಹೇಗಿದೆ? ಈ ಸತಿ ಆದರೂ ಟ್ರೋಫಿ ಗೆಲ್ಲುವ ಟೀಮ್ ಮಾಡಿದ್ದಾರಾ, ಇಲ್ಲ R C B team management ಮತ್ತೊಮ್ಮೆ ಎಡವಿದೆಯಾ? ನೋಡೋಣ ಬನ್ನಿ. ನನ್ನ ಪ್ರಕಾರ ಲಾಸ್ಟ್ ಸೀಸನ್ ಕಂಪೇರ್ ಮಾಡಿದರೆ ಈ ಸೀಸನ್ ಅಲ್ಲಿ ಟೀಮ್ ಬ್ಯಾಲೆನ್ಸ್ ಆಗಿ ಕಾಣ್ತಾ ಇದೆ. ಓಪನಿಂಗ್ ಸ್ಲಾಟ್ ಅಲ್ಲಿ ಫ್ಯಾಫ್ ಡುಪ್ಲೆಸಿಸ್ನ ಫಿಲಿಪ್ ಸಾಲ್ಟ್ ರೀಪ್ಲೇಸ್ ಮಾಡಿದ್ದಾರೆ. ಫಿಲಿಪ್ ಸಾಲ್ಟ್ ಒಬ್ಬ ಅಗ್ರೆಸಿವ್ ಬ್ಯಾಟ್ಸ್ಮನ್. ನನಗೇನು ಓಪನಿಂಗ್ ಸ್ಲಾಟ್ ಅಲ್ಲಿ ಯಾವುದೇ ರೀತಿಯ ತೊಂದರೆ ಕಾಣ್ತಾ ಇಲ್ಲ. Philip Salt hit and miss type player ಆಗಿರಬಹುದು. ಆದರೆ ಲಾಸ್ಟ್ ಸೀಸನ್ ಅಲ್ಲಿ ಕೋಲ್ಕತ್ತಾ ಕಪ್ ಗೆಲ್ಲೋದ್ರಲ್ಲಿ ಇವರ ಪಾತ್ರ ಕೂಡ ಇದೆ. ಹನ್ನೆರಡು ಮ್ಯಾಚ್ ಅಲ್ಲಿ ನೂರ ಎಂಬತ್ತೆರಡು ಸ್ಟ್ರೈಕ್ ರೇಟ್ ಒಂದಿಗೆ ನಾನೂರ ಮೂವತ್ತೈದು ರನ್ ಸ್ಕೋರ್ ಮಾಡಿದ್ದರು. So we can expect a aggressive batting in power play. ಇನ್ನೊಂದು ಕಡೆ ಕೊಹ್ಲಿಯ ಕನ್ಸಿಸ್ಟೆನ್ಸಿ ಇದ್ದೇ ಇರುತ್ತೆ. ಲಾಸ್ಟ್ ಸೀಸನ್ ಅಲ್ಲಿ ಕೂಡ more than seven hundred run score ಮಾಡಿದ್ದರು. ಆರೆಂಜ್ ಕ್ಯಾಪ್ ಕೂಡ ಗೆದ್ದಿದ್ದರು. ಸೊ ವಿರಾಟ್ ಅಂಡ್ ಸಾಲ್ಟ್ ಒಳ್ಳೆ ಓಪನಿಂಗ್ ಕಾಂಬಿನೇಷನ್ ಆಗಬಹುದು. ಇನ್ನು ಮಿಡಲ್ ಆರ್ಡರ್ಗೆ ಬಂದರೆ ರಜತ್ ಪಾಟೀದಾರ್, ದೇವದತ್ ಪಡಿಕಲ್, ಲಿಯಾಮ್ ಲಿವಿಂಗ್ಸ್ಟೋನ್ ಮತ್ತು ಜಿತೇಶ್ ಶರ್ಮಾ ಇದ್ದಾರೆ. ದೇವದತ್ ಪಡಿಕಲ್ ಲಾಸ್ಟ್ ಎರಡು I P L season ಅಲ್ಲಿ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಆದರೆ ಆರ್ ಸಿ ಬಿಗೆ ಆಡುವಾಗ four hundred plus run score ಮಾಡಿದ್ದರು. ಆದ್ದರಿಂದ ಅದೇ ಫಾರ್ಮ್ ಅನ್ನು ಈಗ ಮತ್ತೆ ಮುಂದುವರಿಸ್ತಾರೆಂದು ಭಾವಿಸೋಣ. ಮತ್ತೊಂದು ಕಡೆ ರಜತ್ ಪಾಟೀದಾರ್ ಲಾಸ್ಟ್ ಸೀಸನ್ I P L ಅಲ್ಲಿ ಐದು ಕನ್ಸಿಕ್ಯೂಟಿವ್ ಫಿಫ್ಟಿ ಸ್ಕೋರ್ ಮಾಡಿದ್ದರು. As a player he proved himself. ಈ ಸತಿ ಆರ್ ಸಿ ಬಿ ಮತ್ತೊಂದು ಜವಾಬ್ದಾರಿಯನ್ನು ಪಾಟೀದಾರ್ ಹೆಗಲ ಮೇಲೆ ಹಾಕಿದೆ, ಅದೇ ಕ್ಯಾಪ್ಟನ್ಶಿಪ್. ಪಾಟೀದಾರ್ ಡೊಮೆಸ್ಟಿಕ್ ಅಲ್ಲಿ ಕ್ಯಾಪ್ಟನ್ ಆಗಿ ಹದಿನೆಂಟು ಮ್ಯಾಚ್ ಲೀಡ್ ಮಾಡಿದ್ದಾರೆ. ಅದರಲ್ಲಿ ಹನ್ನೆರಡು ವಿನ್ನು, ನಾಲ್ಕು ಲಾಸ್. ಮತ್ತು ಈ ಸೀಸನ್ ಸೈಯದ್ ಮುಸ್ತಕ್ ಅಲಿ ಟೂರ್ನಮೆಂಟ್ ಅಲ್ಲೂ ಕೂಡ ಹತ್ತು ಮ್ಯಾಚ್ ಅಲ್ಲಿ ಎಂಟು ಮ್ಯಾಚ್ ವಿನ್ ಮಾಡಿಸಿದ್ದಾರೆ, which is excellent ಅಂತಾನೆ ಹೇಳಬಹುದು. ಮತ್ತೊಂದು ಕಡೆ ಪಟಿದಾರ್ಗೆ ಕೊಹ್ಲಿಯ ಎಕ್ಸ್ಪೀರಿಯನ್ಸ್ ಸಪೋರ್ಟ್ ಒಂದು ಮೇಜರ್ ಫ್ಯಾಕ್ಟರ್ ಆಗುತ್ತೆ. ನೆಕ್ಸ್ಟ್ ಲಿಯಾಮ್ ಲಿವಿಂಗ್ಸ್ಟೋನ್. ಈ ಸತಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅಷ್ಟೊಂದು ಹೇಳಿಕೊಳ್ಳುವ ಪರ್ಫಾರ್ಮೆನ್ಸ್ ಬರದೇ ಇದ್ರೂ ಕೂಡ ಮ್ಯಾಕ್ಸ್ವೆಲ್ಗೆ ಒಂದು ಒಳ್ಳೆ ರಿಪ್ಲೇಸ್ಮೆಂಟ್ ಅಂತ ಹೇಳಬಹುದು. ಜೊತೆಗೆ ಪಾರ್ಟ್ ಟೈಮ್ ಆಗಿ ಲೆಗ್ ಸ್ಪಿನ್ ಮತ್ತು ಆಫ್ ಸ್ಪಿನ್ ಎರಡೂ ರೀತಿಯಲ್ಲೂ ಬೌಲಿಂಗ್ ಮಾಡುವ ಕೆಪಬಿಲಿಟಿ ಹೊಂದಿದ್ದಾರೆ. ಅಕಸ್ಮಾತ್ ಲಿವಿಂಗ್ಸ್ಟೋನ್ ಫ್ಲಾಪ್ ಆದರೆ ಇವರಿಗೆ ರಿಪ್ಲೇಸ್ಮೆಂಟ್ ಆಗಿ ಜಾಕಬ್ ಬೆಥೆಲ್ ಕೂಡ ಇದ್ದಾರೆ. ಮತ್ತೊಬ್ಬ ಪ್ಲೇಯರ್ ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾ I P L ಶುರು ಆಗೋ ಮುಂಚೆನೆ ಕೊಹ್ಲಿ ಪರವಾಗಿ ಈ ಸೀಸನ್ ಮೀಸಲಿಟ್ಟು ಆಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಕೇವಲ ಮಾತಾಗಿ ಉಳಿಯದೆ ಬ್ಯಾಟ್ ಮೂಲಕ ಉತ್ತರ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕು. ಕೊನೆಗೆ ಫಿನಿಶಿಂಗ್ ಟಚ್ ಕೊಡೋಕೆ ಟಿಮ್ ಡೇವಿಡ್ ಅಂತ ಪವರ್ ಹಿಟ್ಟರ್ ಇದ್ದಾರೆ. ಈ ಬಿ ಬಿ ಎಲ್ ಅಲ್ಲಿ ಹೋಬಾರ್ಟ್ ತಂಡಕ್ಕೆ ಅದ್ಭುತವಾಗಿ ಆಡಿ ಹೋಬಾರ್ಟ್ ತಂಡ ಮೊದಲ ಬಿ ಬಿ ಎಲ್ ಕಪ್ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು.
ಏಳು ಮ್ಯಾಚಲ್ಲಿ ಐವತ್ತೆರಡು ಆವರೇಜಲ್ಲಿ ಮತ್ತು ನೂರ ಎಪ್ಪತ್ನಾಲ್ಕು ಸ್ಟ್ರೈಕ್ ರೇಟಲ್ಲಿ ಇನ್ನೂರ ಇಪ್ಪತ್ತೇಳು ರನ್ ಸ್ಕೋರ್ ಮಾಡಿದ್ದರು. ಅದೇ ಪರ್ಫಾರ್ಮೆನ್ಸ್ ಈ I P L ಅಲ್ಲಿ ಮುಂದುವರಿಲಿ ಎಂದು ಆಶಿಸೋಣ. ನನಗೆ ಆರ್ ಸಿ ಬಿ ಟೀಮಲ್ಲಿ ಆಲ್ರೌಂಡರ್ ಸೆಕ್ಷನ್ನಲ್ಲಿ ಸ್ವಲ್ಪ ಕೊರತೆ ಕಾಣ್ತಾ ಇದೆ. ಕೃನಾಲ್ ಪಾಂಡ್ಯ, ರೊಮಾರಿಯೋ ಶೆಫರ್ಡ್ ಮತ್ತು ಜಾಕಬ್ ಬೆಥೆಲ್ ಇದ್ದರೂ ಕೂಡ ಅವರ ಇತ್ತೀಚಿನ ಫಾರ್ಮ್ ಅಷ್ಟೊಂದು ಚೆನ್ನಾಗಿಲ್ಲ. ಇದು ಒಂದು ಆರ್ ಸಿ ಬಿಗೆ ನೆಗೆಟಿವ್ ಆಗೋ ಸಾಧ್ಯತೆ ಇದೆ. ನಮ್ಮ ಕನ್ನಡಿಗ ಮನೋಜ್ ಭಾಂಡಗೆ ಇದ್ದಾರೆ, ಆದರೆ ಅವರಿಗೆ ಅವಕಾಶ ಸಿಗೋ ಸಾಧ್ಯತೆ ಕಡಿಮೆ. ಮತ್ತು ಬೌಲಿಂಗ್ ಡಿಪಾರ್ಟ್ಮೆಂಟ್ ಬಂದರೆ ಲಾಸ್ಟ್ ಸೀಸನ್ಗಿಂತ ಈ ಸೀಸನ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಚೆನ್ನಾಗಿದೆ. ಭುವಿ, ಹ್ಯಾಜಲ್ವುಡ್, ಸುಯಶ್ ಶರ್ಮಾ, ಸ್ವಪ್ನಿಲ್ ಸಿಂಗ್, ಯಶ್ ದಯಾಲ್, ನುವನ್ ತುಷಾರ, ಲುಂಗಿ ನಿಗಿಡಿ. ಇದರಲ್ಲಿ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಭುವಿ, ಹ್ಯಾಜಲ್ವುಡ್, ಯಶ್ ದಯಾಲ್ ಆಡ್ತಾರೆ ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯಶ್ ಶರ್ಮಾ ಬರಬಹುದು. ಬಟ್ ಹ್ಯಾಜಲ್ವುಡ್ಗೆ ಸ್ವಲ್ಪ ಇಂಜುರಿ ಸಮಸ್ಯೆ ಇರೋದ್ರಿಂದ ಸ್ಟಾರ್ಟಿಂಗ್ ಮ್ಯಾಚಸ್ಸಲ್ಲಿ ಹ್ಯಾಜಲ್ವುಡ್ ಬದಲಿ ನುವನ್ ತುಷಾರ ಆಡುವ ಚಾನ್ಸಸ್ ಇದೆ. ಈ ಸತಿ ಭುವಿ ಅವರ effective technical swing bowling R C ಬಿಗೆ ಹೆಲ್ಪ್ ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ. ಈ ಸೀಸನ್ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಒಂಬತ್ತು ಮ್ಯಾಚಲ್ಲಿ ಹನ್ನೊಂದು ವಿಕೆಟ್ ತಗೊಂಡಿದ್ದಾರೆ ಮತ್ತು ಅವರ ಎಕನಾಮಿ ಕೇಳಿದರೆ ನೀವು ಆಶ್ಚರ್ಯವಾಗಬಹುದು, it's just six. T ಟ್ವೆಂಟಿಯಲ್ಲಿ ಆರು ರನ್ ಎಕನಾಮಿ ಬೌಲಿಂಗ್ ಮಾಡೋದಂದರೆ ಅದು ಅನ್ಬಿಲೀವಬಲ್. ನನಗೆ R C B spin department ಅಷ್ಟೊಂದು ಎಫೆಕ್ಟಿವ್ ಆಗಿ ಕಾಣ್ತಾ ಇಲ್ಲ. ಸುಯಶ್ ಶರ್ಮಾ, ಕೃನಾಲ್ ಪಾಂಡ್ಯ, ಸ್ವಪ್ನಿಲ್ ಸಿಂಗ್ ಸ್ಪಿನ್ ಡಿಪಾರ್ಟ್ಮೆಂಟ್ ಹೇಗೆ ನಿಭಾಯಿಸ್ತಾರೋ ಅದರ ಮೇಲೆ ಆರ್ ಸಿ ಬಿಯ ಗೆಲುವು ನಿಂತಿದೆ. ಓವರಾಲ್ ಆಗಿ ಹೇಳೋದಾದರೆ ಖಂಡಿತ ನಮ್ಮ ಕ್ವೀನ್ ಸ್ಮೃತಿ ಮಂಧಾನ ಹೇಳಿದ ಹಾಗೆ
ಈ ಸಲ ಕಪ್ ನಮ್ದೇ. I think now I just finally have to say that it's not ಈ ಸಲ ಕಪ್ ನಮ್ದೇ, it's ಈ ಸಲ ಕಪ್ ನಮ್ದು.
ಟೀಮ್ ಬ್ಯಾಲೆನ್ಸ್ ನೋಡಿದರೆ ಖಂಡಿತ ಆಗುತ್ತೆ ಎಂದು ಭಾವಿಸೋಣ. ಮತ್ತಷ್ಟು ಇಂಥ ವೀಡಿಯೋಸ್ಗಾಗಿ ದಯವಿಟ್ಟು subscribe this channel. Thank you.